मधुरं नयनं मधुरं हसितं मधुरं हृदयं मधुरम्।
ಹಾಗಾಗಿ ಬಂಧುಗಳೇ, ನಾವೆಲ್ಲ ಸಂಘಟಿತರಾಗಬೇಕು. ಇನ್ನು ನಮ್ಮ ಸಮುದಾಯದ ಏನು ನಮ್ಮ ಎಂ.ಬಿ. ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಕೃಷ್ಣಪ್ಪ ಅವರು ಇರ್ಬೋದು, ನಮ್ಮ ಸುರೇಶ್ ಇರ್ಬೋದು, ಬಹಳ ನಮ್ಮ ಇವರಂತೂ ಒಂಥರ ಆಕಾಶವಾಣಿ ಇದ್ದಂಗೆ. ನಮ್ಮ ಜಿ.ಆರ್. ಶ್ರೀನಿವಾಸ್ ಅವರು, ಅವರ ಧ್ವನಿ ದಿವಸ ಯಾರಾದರೂ ಈ ಶತಮಾನದಲ್ಲಿ ಸ್ವತಂತ್ರ ಬಂದ ನಂತರ ಯಾರಾದರೂ ಹಿಂದುಳಿದವರ ಪರವಾಗಿ, ನಮ್ಮಂಥ ಸಣ್ಣ ಸಣ್ಣ ಸಮುದಾಯಗಳ ಪರವಾಗಿ ಯಾರಾದರೂ ಧ್ವನಿ ಎತ್ತರ ಅಥವಾ ಅವ್ರಿಗೆ ಏನಾದರೂ ಸಹಾಯ ಮಾಡ್ತಾರೆ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮಂಜುನಾಥ್ ಹೇಳ್ದಂಗೆ ಒಂದು ಏನು ನಮ್ಮ ತರಬೇತಿ, ಸಂಗೀತ ತರಬೇತಿ ಶಾಲೆಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈಗ ಈ ಹಜಾಮ ಅಂತಕ್ಕಂಥದ್ದನ್ನ ಗೆಜೆಟಿಂದ ತೆಗೆದವರು ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಅವರ ಒಂದು ಏನು 8ನೇ ವರ್ಷಕ್ಕೆ ಅವರು ಪದಾರ್ಪಣೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ದೇವರಾಜ ಅರಸು ಅವರು 8 ವರ್ಷಗಳ ಕಾಲ ಈ ಒಂದು ರಾಜ್ಯವನ್ನ ಎಲ್ಲ ನಮ್ಮಂಥ ಶೋಷಿತರ ಪರವಾಗಿ, ದೀನ ದಲಿತರ ಪರವಾಗಿ ಬಹಳ ಒಳ್ಳೆಯ ಒಂದು ಆಡಳಿತವನ್ನು ಕೊಟ್ಟಂತ ಮಹಾನುಭಾವ ಡಿ ದೇವರಾಜ ಅರಸು ಅವರು. ಅದೇ ರೀತಿ ನಮ್ಮ ಏನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಸಣ್ಣ ಸಣ್ಣ ಸಮುದಾಯಗಳು, ಎಲ್ಲ ಶೋಷಿತರನ್ನು ಎಲ್ರಿಗೂ ಒಂದು ಒಳ್ಳೆಯ ಒಂದು ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಕೊಡ್ತಾ ಇದ್ದಾರೆ. ಮತ್ತೆ ಅದೇ ತರ 5 ಗ್ಯಾರಂಟಿಗಳಿದೆಯಲ್ಲ, ಇದು ನಿಜವಾಗ್ಲೂ ಅದು ಬಹಳ ಶ್ರೇಷ್ಠವಾದಂತ ನಾನು ಯಾಕೆ ಹೇಳ್ತೀನಿ, ಯಾಕೆಂದ್ರೆ ಸಾಮಾನ್ಯ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಬಹಳ ಸಹಾಯ ಆಗ್ತಾ ಇದೆ. ಈಗ ಕರೆಂಟ್ ಬಿಲ್ಲು ಕಟ್ಟಂಗಿಲ್ಲ, ಮತ್ತೆ ಫ್ರೀಯಾಗಿ ಬಸ್ಸಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ಎಲ್ಲಿ ಬೇಕಾದ್ರೂ ಓಡಾಡ್ತಾ ಇದ್ದಾರೆ. ಮೈಸೂರಾಗಿರ್ಬೋದು, ಧರ್ಮಸ್ಥಳ, ಎಲ್ಲಿ ಬೇಕಾದ್ರೂ ಓಡಾಡ್ತಾ ಇದ್ದಾರೆ. ಮನೆಗೆ ಒಂದು ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಅದೇ ರೀತಿ 2000 ರೂಪಾಯಿದು ಈಗ 3 ತಿಂಗಳಿಂದ ಬಂದಿದೆ, ಈಗ ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಸರ್ಕಾರ ಹೇಳಿದೆ. ಮತ್ತೆ ಅದೇ ತರ ಬಹಳಷ್ಟು ಸವಲತ್ತುಗಳನ್ನ ಮಾಡಿರ್ತಕ್ಕಂಥ, ಆಮೇಲೆ ಏನು ಅಕ್ಕಿ ಅನ್ನಭಾಗ್ಯ ಇರ್ಬೋದು, ಕ್ರೀಡಾ ಇರ್ಬೋದು, ಎಲ್ಲ ತರದ್ದು ಒಂದು ಮಾಡ್ತಾ ಇದ್ದಾರೆ. ಮತ್ತೆ ಹಾಗಾಗಿ ನಾವು ಅವ್ರ ಬಗ್ಗೆ ನಮ್ಮ ಸವಿತಾ ಸಮಾಜ ಮೊದಲಿಂದ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಬಹಳ ಗೌರವ ಪ್ರೀತಿಯಿಂದ ಅವರ ಹುಟ್ಟು ಹಬ್ಬಗಳಿರ್ಬೋದು ಅಥವಾ ಅವರ ಒಂದು ಅಧಿಕಾರ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂಗಳ ವಾದ್ಯಗಳಿಂದ ಅವರಿಗೆ ಶುಭ ಆರೈಕೆ ಮಾಡ್ತಕ್ಕಂಥದ್ದು ಇರ್ಬೋದು. ಹಾಗಾಗಿ ಇವತ್ತು ದಿವಸ ನಾವು ಅವರಿಗೆ ಇನ್ನಷ್ಟು ದಿನ, ಅವರಿಗೆ ನೂರಾರು ವರ್ಷಗಳ ಕಾಲ ಆಯುರಾರೋಗ್ಯ ಕೊಡಬೇಕು. ಮತ್ತೆ ಅವರು ಹತ್ತಾರು ವರ್ಷಗಳ ಕಾಲ ಹೀಗೆ ಏನು ಈ ಒಂದು ನಮ್ಮ ಆಡಳಿತವನ್ನು ನಡೆಸಬೇಕು, ನಮ್ಮಂಥ ಶೋಷಿತರಿಗೆ ಮತ್ತಷ್ಟು ಮತ್ತಷ್ಟು ಅವರು ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಒಂದು 8ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೋರೋಣ ಅಂತ ಹೇಳ್ಬಿಟ್ಟು ಜೋರಾಗಿ ಒಂದು ಚಪ್ಪಾಳೆ ಹೊಡೆದ್ಬಿಡಿ. Thank you.
ಅವರಲ್ಲಿ ಸಿದ್ದರಾಮಯ್ಯನವರು ಇವತ್ತು ಈ ಹಿಂದುಳಿದ ಜಾತಿ ಜನಗಣತಿಯನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮನ್ನ ಪ್ರವರ್ಗ 1 A B ಅಂತ ಏನೋ ಮಾಡಿ, ಮೊದಲು ನಾವು ಹಿಂದುಳಿದ ವರ್ಗದಲ್ಲಿದ್ದೋ, ಈಗ ಅದನ್ನೇ ನಮ್ಮನ್ನೇನ್ ಮಾಡಿದ್ದಾರೆ ಅಂದ್ರೆ ಆ ಅತಿ ಹಿಂದುಳಿದ ವರ್ಗ ಅಂತ ಮಾಡಿದ್ದಾರೆ. ಅದಕ್ಕೆ ನಮ್ದು ಸ್ವಾಗತ ಇದೆ. ಮುಂದೆ ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದೀವಿ. ಸರ್ಕಾರ ಕೂಡ ನಮ್ಮನ್ನ ಗಮನ ಹರಿಸಿದೆ ಅಂತ ಅನ್ಕೊಳ್ಳೋಣ.
సిద్ధరామయ్య గారు మాకు చాలా ప్రశస్తి పత్రాలు అందిస్తున్నాడు. చాలా మాకు అన్ని మంచి మంచి అవకాశాలంతా ఇస్తున్నారు.
ಅವಕಾಶ.
మాకు చాలా సంతోషమవుతుంది. మేము తిరుమల తిరుపతి దేవస్థానం ఇంకా వచ్చి ఇక్కడ ఇప్పుడు ఈరోజు ఇక్కడ కచేరీ చేస్తున్నాము. రవిచంద్ర కళాక్షేత్రము టౌన్ హాల్ దగ్గర ఇంకా కార్యక్రమం జరిగింది. చాలా సంతోషమైనది. మేము అక్కడ ఇంకా వచ్చి చేసినామంటే ఆయన మీద మంచి గొప్ప ఉద్దేశం ఉండే దానివల్ల ఇంత దూరం వచ్చి మేము చేస్తున్నాము. చాలా సంతోషమైనది. ಒಳ್ಳೆ ಮುತ್ತುರಾಜ್ ಸಾರ್ ಕಡೆಯಿಂದ ಒಳ್ಳೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಆಗಿರೋರು, ಅವರು ಇವಾಗ ನಮ್ಮೆಲ್ರಿಗೂ ಒಂದು ಅವಕಾಶಗಳು ಕೊಟ್ಟು, ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟು, ಒಂದು ಒಳ್ಳೆ ಫಂಕ್ಷನ್ಸ್ಗಳು ಮಾಡೋಕ್ಕೆ, ಮತ್ತೆ ನಮ್ಮ ಸರ್ ಅವರು ಎಲ್ರಿಗೂ ಕೂಡ ಒಂದೊಂದು ಅವಕಾಶಗಳು ಕೊಟ್ಟು, ಒಂದೊಂದು ಒಳ್ಳೊಳ್ಳೆ ಟೀಮ್ಗಳನ್ನೆಲ್ಲ ಮಾಡಿ ಸ್ಟೇಜ್ ಮುಖಾಂತರ ಎಲ್ರನ್ನೂ ಕರೆಸಿ ಒಂದು ಅಭಿನಂದನೆಗಳು ಮಾಡಿ, ವಿಶೇಷ ಸನ್ಮಾನಗಳು ಮಾಡಿ, ಎಲ್ರೂ ಕೂಡ ಒಂದು
ಒಳ್ಳೆ ಸನ್ಮಾನ ಮಾಡಿ
ಪ್ರಶಂಸನ
ಅಭಿನಂದಿಸಿ, ಎಲ್ರಿಗೂ ಇವತ್ತು ಖುಷಿ ಖುಷಿ ಪಡಿಸಿ, ಎಲ್ರೂ ಒಂದು ಎಲ್ರಿಗೂ ಮತ್ತೆ ಎಲ್ರು ಏನು ನಾದಸ್ವರ ಕಚೇರಿ ನುಡ್ಸಿರೋ ಅಂತವ್ರಿಗೂ ಎಲ್ರಿಗೂ ಕೂಡ ಒಂದು ಪ್ರಶಸ್ತಿ ಪತ್ರಗಳನ್ನೆಲ್ಲ ಕೊಟ್ಟು ಎಲ್ರಿಗೂ ಒಂದು ಏನು ಸನ್ಮಾನ ಮಾಡಿ ಕಳ್ಸಿದ್ದಾರೆ, ಗೌರವ ಮಾಡಿ ಕಳ್ಸಿದ್ದಾರೆ.
ಗೌರವಿಸಿ.
ಇವತ್ತು ಎಲ್ರಿಗೂ ಕೂಡ ಖುಷಿಯಾಗೋ ವಿಚಾರ.
ನಮ್ಮ ಸವಿತಾ ಸಮಾಜದವರಿಂದ
ನಮ್ಮ ಹೌದೌದು, ಸವಿತಾ ಸಮಾಜ ತಂಡದಿಂದ ಇವತ್ತು ಎಲ್ರೂ ಕೂಡ ಎಲ್ರು ನೆರೆದಿದ್ರು.
ಎಲ್ಲರೂ
ತುಂಬಾ ಖುಷಿಯಿಂದ ಎಲ್ರು ಇವಾಗ ಹೋಗವ್ರೆ ಅಂದ್ರೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ರೂ ಕೂಡ ಒಂದು ಒಳ್ಳೆ ತರ ಎಲ್ರಿಗೂ ಕೂಡ ಅಂದ್ರೆ ಒಂದು ಒಳ್ಳೊಳ್ಳೆ ಅಭಿವೃದ್ಧಿಗಳನ್ನೆಲ್ಲ ಮಾಡಿ ಎಲ್ರಿಗೂ ಒಂದು ಒಳ್ಳೇದ್ ಮಾಡೋರೆ ಅಂತ ನಮ್ಗೆ ಖುಷಿ ಆಗ್ತಾ ಐತೆ.
ಕೊಡ್ತಾ ಇದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆದಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕೊಂಚ ಚೆನ್ನಾಗಿರೋ ಇನ್ನೂ ಕ್ವಾಲಿಟಿಯಾಗಿ ಕೊಡೋಣ ಅಂತ ನಾವು ಇದು ಮಾಡಿಸ್ತಾ ಇದ್ದೀವಿ. ಒಂದು ಫ್ಲೂಟ್ ಆಗಲಿ, ವೀಣಾ ಆಗಲಿ, ಸ್ಯಾಕ್ಸೋಫೋನ್ ಆಗಲಿ, ನಾದಸ್ವರ ಆಗಲಿ, ಡೋಲ ಆಗಲಿ, ಎಲ್ಲ ಕಾರ್ಯಕ್ರಮಗಳು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಲ್ಲರಿಗೂ ತೋರಿಸ್ತಾ ಇದ್ದೀವಿ. ಅದೇ ಥರನೂ ಇನ್ನೂ ಹೆಚ್ಚು ರೀತಿಯಲ್ಲಿ ಮಾಡೋಣ ಅಂತ ನಾವು ಇದು ಮಾಡ್ತಾ ಇದ್ವಿ. ಸನ್ಮಾನ ಸಿದ್ದರಾಮಯ್ಯಗೆ ಜೈ.
ಜೈ ಜೈ.
Okay, thank you.
हसितं मधुरं हृदयं
ಇರ್ಬೇಕು ದಯಮಾಡಿ. ಯಾರು ಈ ಪತ್ರಕ್ಕೆ.
ಕೋರ್ತಾ ಮತ್ತೆ ಧನ್ಯವಾದಗಳನ್ನು ತಿಳಿಸ್ತಾ, ಏನಕ್ಕಂತ ಹೇಳಿದ್ರೆ ನಮ್ಮ ಕಾರ್ಯಕ್ರಮಗಳಲ್ಲಿ, ನಮ್ಮ ಜನಾಂಗದ ಕಾರ್ಯಕ್ರಮಗಳಲ್ಲಿ ಜನ ಸೇರಿಸೋದು ಈ ನಡುವೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಇದ್ರಲ್ಲೂ ನೀವೆಲ್ಲ.
ವಿಶಸ್ ಅನ್ನ ಈ ವೇದಿಕೆಗೆ ಸಲ್ಲಿಸಿರ್ತಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ
वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरं वदनं मधुरं, नयनं मधुरं, हसितं मधुरं।